ಪ್ರೂವ್ ಆದರೆ ಒಂದು ಕ್ಷಣ ರಾಜಕಾರಣದಾಗಿರೋದಿಲ್ಲ ನಾನು. ಅದು ಹಳೆ ಕೇಸ್, ಅದು ನೀವು ಹಾಕಿದ್ದು ಅದನ್ನು ಟಿವಿಯಲ್ಲಿ.
ಅದೇ ಸರ್, ಬೆಳಗ್ಗೆ
ಆ ನಂತರ ಅವ್ನು ಕೊಟ್ಟವ ಹೇಳ್ದವ ನಾಪತ್ತೆ ಆಗಿದ್ದ. ಈಗ ಇವನು ಹೇಳಿದ್ದಾರೆ, ಅವ್ರಿಗೆ ನಾವು ಎನ್ಕ್ವೈರಿ ಮಾಡೋಣ, ಏನು ತಪ್ಪಿದೆ?
ಯಾವುದೇ ತನಿಖೆಗೂ ತಾವು ಸಿದ್ಧರಿದ್ದೀರ
ಅಂಥ ತನಿಖೆ ಆಗಲಿ ನಡ್ರಿ ನಮ್ಮಂತಿದ್ದೇನೆ.
ಸರ್?
ಸರ್, ತಮ್ಮದು ಆದರೆ ಅದರಲ್ಲಿ ಏನು ಪಾತ್ರ ಇಲ್ಲ ಅಂತೀರಿ ಸರ್ ತಮ್ಮದು ತಮ್ಮ?
ಅದೊಂದು ಹೇಳಿ ಸರ್.
ನೋ ಕನ್ಸರ್ನ್, ನಥಿಂಗ್. ನನಗೆ ಆ ಫೈಲ್ ಬರಲ್ಲ.
ಓಕೆ.
ತಿಮ್ಮಾಪುರ್ ಅದಕ್ಕೆ ಸೈನ್ ಮಾಡೋದಿಲ್ಲ. ಇದು ಅಧಿಕಾರಿಗಳ ಲೆವೆಲ್ದಲ್ಲೇ ಪರ್ಮಿಷನ್ ಕೊಡ್ತಾರೆ.
ಇಲ್ಲ, ನಿಮ್ಮ ಈ ಇಲಾಖೆಯ ಕೆಲ ಅಧಿಕಾರಿಗಳು ನಿಮ್ಮ ಹೆಸರು ಕೆಡಿಸ್ಲಿಕ್ಕೆ ಅಥವಾ ಹಿಂಗೇನಾದರೂ ಮಾಡಿ ತಮ್ಮ ಹೆಸರನ್ನು ದುರ್ಬಳಕೆ ಮಾಡ್ಕೊಂಡಿದ್ದಾರೆ.
ಕೆಲವ್ರು ಏನಿರ್ತವೆ, ಕೆಲವು ಟ್ರಾನ್ಸ್ಫರ್ ಮಾಡಿರ್ತೀವಿ, ಕೆಲವು ಕ್ರಮ ಕೈಗೊಂಡಿರ್ತೀವಿ, ಕೆಲವು ಸ್ಟ್ರಾಂಗ್ ಡಿಸಿಷನ್ ತೊಗೊಂಡು ಏನು ಲಾಗಿನ್ಗಳು ಬಂದ್ ಮಾಡಿದ್ವಿ. ಉದಾಹರಣೆಗೆ ಸೂಪ್ರಿಡೆಂಟ್ಗೆ ಲಾಗಿನ್ ಹೋಗಂಗಿಲ್ಲ, ಅವನಿಗೆ ಫೈಲೇ ಹೋಗಂಗಿಲ್ಲ. ಈಗ ಕೌನ್ಸಿಲಿಂಗ್ ತಂದೀವಿ. ಇಂಥವು ತಂದಾಗ ಎಲ್ಲೋ ಒಂದೊಂದು ಕಡೆ ಏನೇನೋ ವರ್ಕ್ಗಳು ನಡೀತಿರ್ತವೆ, ನಡೆದಿರ್ಬೋದು, ನಥಿಂಗ್, ನನಗೆ ಗೊತ್ತಿಲ್ಲ, ಇನ್ನೂ ನೋಡೋಣ.
DC ಅವ್ರಿಗೂ ವಶಕ್ಕೆ ತಗೊಂಡಿದ್ದಾರೆ ಸರ್.
ಅಲ್ಲ, ಅದನ್ನೇ ಇವರು ರಾಜಕೀಯವಾಗಿ ಯೂಸ್ ಮಾಡ್ಕೊಂಡು ಬಿಜೆಪಿ ಅವರು ಅದನ್ನ ತಕ್ಷಣ ಸಿಎಂ ಅವರು ರಾಜೀನಾಮೆ ತಗೋಬೇಕು ಅಂತ ಎಲ್ಲ ಮಾತಾಡ್ತಾ ಇದ್ದಾರೆ ಸರ್ ಆರೋಪ.
ಏನಯ್ಯ ರಾಜೀನಾಮೆ? ಅವ್ರು ಎಟ್ಟೆಟ್ಟು ಕೊಟ್ಟಿದ್ದಾರೆ ಲಿಸ್ಟ್ ಕೊಡಲ್ಲ. ಇಂಥವೆಲ್ಲ ಬಂದಾಗ
ನಿಜ ಸರ್,
ಕೊಟ್ಟಿದ್ದಾರಾ?
ನ್ಯೂ ಲಿಸ್ಟ್ ಬಿಡುಗಡೆ ಮಾಡಿಬಿಡ್ರಿ.
ಪ್ರೂವ್ ಆದರೆ ಒಂದು ಕ್ಷಣ ರಾಜಕಾರಣದಾಗಿರೋದಿಲ್ಲ ನಾನು.
ನಿಜ ಸರ್.
ಮೋದಿ ಸಾಹೇಬ್ರು 700 ಕೋಟಿ ಅಂದ್ರಲ್ಲ, CM ಏನು ಹೇಳಿದರು? ತಿಮ್ಮಾಪುರ ಬಿಡು, ನಾನು ರಾಜೀನಾಮೆ ಕೊಡ್ತೀನಿ, ಪ್ರೂವ್ ಮಾಡಿದರೆ ಈ ಕ್ಷಣದಾಗ ರಾಜಕಾರಣದಲ್ಲಿ ಇರೋದಿಲ್ಲ ಅಂತ ಹೇಳಿದರು. ಉತ್ತರ ಬತ್ತಾ? ಮೋದಿಯವರು ಮಾತಾಡಿದ್ರ? These are false things.
Sir okay, ಇನ್ನೊಂದು ಸರ್, ಈಗ ನಾಳಿದ್ದು.